ಕೆನರಾ ಬ್ಯಾಂಕ್‌ನಲ್ಲಿ ಅಪಾರ ಮೌಲ್ಯದ ಚಿನ್ನಾಭರಣ ನಗದು ಕಳ್ಳತನ ಆಗಿದೆ. ನೋಡಿ, ಹಿಂದೆ ಸ್ಟೋರಿ ನೋಡಿದ್ವಿ ಅತ್ಯಾಚಾರ, ಇಲ್ಲಿ ಸ್ಟೋರಿ ನೋಡ್ತಾ ಇದೀವಿ ಅಪಾರ ಪ್ರಮಾಣದ ಚಿನ್ನಾಭರಣ ನಗದು ಕಳ್ಳತನ. ಬರೀ ಕಳ್ಳರು ಕಾಕರು ಇವರೇ ಜಾಸ್ತಿ ತುಂಬಿಕೊಳ್ತಾ ಇದ್ದಾರೆ ಈಗ ಕಲಿಯುಗದಲ್ಲಿ. ಬರೀ ಕಳ್ಳರು ಕಾಕರು, ಅತ್ಯಾಚಾರ ಮಾಡೋರು, ಬರೀ ಇವ್ರದೇ ಸುದ್ದಿಗಳಾಗೋಯ್ತು. ಬಸವನ ಬಾಗೇವಾಡಿ ತಾಲೂಕಿನ ಮನಗೋಳಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ರಾಜ್ಯ ಇತಿಹಾಸದಲ್ಲಿ ಬ್ಯಾಂಕ್ನಲ್ಲಿ ನಡೆದಿರುವಂತಹ ಅತಿದೊಡ್ಡ ದರೋಡೆ ಇದು. ರಾಜ್ಯದ ಇತಿಹಾಸದಲ್ಲಿ ನೋಡಿ ಬ್ಯಾಂಕ್ನಲ್ಲಿ ನಡೆದಿರುವಂತಹ ಅತಿ ದೊಡ್ಡ ದರೋಡೆ ಇದು. ಮೇ ಇಪ್ಪತ್ತೈದನೇ ತಾರೀಕು ರಾಷ್ಟ್ರೀಕೃತ ಕೆನರಾ ಬ್ಯಾಂಕ್‌ನಲ್ಲಿ ನಡೆದಿರುವಂತಹ ಕಳ್ಳತನ ಇದು. ಕೆನರಾ ಬ್ಯಾಂಕ್‌ನಲ್ಲಿ ಶಾಖೆಯಲ್ಲಿದ್ದಂತಹ ಐವತ್ತೆಂಟು ಕೆಜಿ ಒಂಬೈನೂರ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣವನ್ನ ಎಗರಿಸ್ಕೊಂಡ್ಬಿಟ್ಟಿದೆ. ಐದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ನಗದುವನ್ನ ಕದ್ದು ಪರಾರಿಯಾಗಿದ್ದಾರೆ ಕಳ್ಳರು. ಆರಿಂದ ಎಂಟು ಜನರು ಇದ್ರಂತೆ ಕಳ್ಳರ ಗ್ಯಾಂಗ್ನಲ್ಲಿ. ಕೃತ್ಯ ಎಸಗಿರುವಂತಹ ಮಾಹಿತಿ ವಿಜಯಪುರ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರಗಿ ಅವರು ಈ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಏನಾಯಿತು ಅಂತ, ಎಷ್ಟು ಎಗರಿಸಿದ್ದಾರೆ, ಪಕ್ಕಾ ಪ್ಲಾನ್ ಮಾಡಿ ಬ್ಯಾಂಕ್ ದರೋಡೆಯನ್ನ ನಡೆಸಿದ್ದಾರೆ ಕಳ್ಳರು. ಬ್ಯಾಂಕ್ ಲಾಕರ್ ನಕಲಿ ಕೀಯನ್ನ ಬಳಸಿಕೊಂಡು ಕೃತ್ಯವನ್ನ ಎಸಗಿರುವುದು ಪತ್ತೆಯಾಗಿದೆ. ಪ್ರವೇಶ ದ್ವಾರದ ಬೀಗವನ್ನ ಹೊಡೆದು ಬ್ಯಾಂಕ್ ಒಳಗಡೆ ನುಗ್ಗಿ ಕಳ್ಳತನ ಮಾಡಿದ್ದಾರೆ. ನಂತರವಾಗಿ ಸೈರನ್ ಆಫ್ ಮಾಡಿ ನಕಲಿ ಕೀಯನ್ನ ಬಳಸಿ ಲಾಕರ್ ಅನ್ನ ಓಪನ್ ಮಾಡಿದ್ದಾರೆ. ಚಿನ್ನಾಭರಣ ಇಟ್ಟಿದ್ದಂತಹ ಒಂದು ಲಾಕರ್ ಮಾತ್ರ ಓಪನ್ ಮಾಡಿ ಕೃತ್ಯವನ್ನ ಎಸಗಿದ್ದಾರೆ. ಬ್ಯಾಂಕ್ ಕಚೇರಿಯ ಕಿಟಕಿ ಸರಳುಗಳನ್ನ ಮುರಿದಿದ್ದಾರೆ. ವಾಮಾಚಾರ ಮಾರ್ಗದಲ್ಲಿ ಹೋಗಿದ್ದಾರೆ. ಕಪ್ಪು ಬಣ್ಣದ ಬೊಂಬೆಗೆ ಪೂಜೆಯನ್ನ ಕೂಡ ಮಾಡಿದ್ದಾರೆ ಕಳ್ಳರ ಗ್ಯಾಂಗ್. ಕಪ್ಪು ಬಣ್ಣದ ಗೊಂಬೆಗೆ ಪೂಜೆ ಬೇರೆ ಮಾಡಿದ್ದಾರೆ. ಇದು ಯಾವ ತರ ಕಳ್ಳರು ಇವರು? ಸ ಬಹಳ ಐನಾತಿ ಕಳ್ಳರು ಇವರು. ಮೊದಲೇ ಪ್ರಿಪ್ರೇಷನ್ ಅನ್ನ ಮಾಡಿಕೊಂಡು ಎಲ್ಲಿ ಏನಿದೆ ಅಂತ ಹೇಳಿ ನೋಡಿಕೊಂಡು ಎಲ್ಲ ಬಂದಿರುವಂತಹ ರೀತಿಯಾಗಿ ಕಾಣಿಸ್ತಾ ಇದೆ ಈಗ ಕಳ್ಳರುಗಳು. ನೋಡಿ, ಇದೇ ಕೆನರಾ ಬ್ಯಾಂಕ್. ಮೊದಲೇ ಎಲ್ಲ ಬಂದು ವಿಸಿಟ್ ಹಾಕಿ ಕಳ್ಳರು ಎಲ್ಲೆಲ್ಲಿ ಏನೇನಿದೆ, ಹೆಂಗೆ ಹೆಂಗ್ ನುಗ್ಗಬೇಕು, ಎಲ್ಲಿ ಲಾಕರ್ ಇಟ್ಟಿರ್ತಾರೆ ಎಲ್ಲಾನು ಕೂಡ ಮೊದಲೇ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಬಂದು ಒಂದ್ ನಾಲ್ಕೈದು ಸಲ ವಿಸಿಟ್ ಮಾಡಿ ಗ್ಯಾಂಗ್ ಏನಿತ್ತು, ಸೊ ಒಬ್ಬೊಬ್ರು ಒಂದೊಂದ್ಸಲ ಬರೋದು, ವಿಸಿಟ್ ಮಾಡೋದು, ನೋಡ್ಕೊಳ್ಳೋದು, ಹೋಗೋದು, ಎಲ್ಲಿ ಏನು ಇಟ್ಟಿರ್ತಾರೆ ಎಲ್ಲೂ ಎಲ್ಲಾನು ತಿಳ್ಕೊಂಡು ನೋಡಿ. ಅದೇನೋ ಅದು ಪೂಜೆ ಬೇರೆ, ವಾಮಾಚಾರ ಬೇರೆ ಮಾಡಿಸಿದ್ದಾರೆ ಅಲ್ಲಿ. ವಾಮಾಚಾರ ಮಾರ್ಗವಾಗಿ ನುಗ್ಗಿರೋದು ಅಲ್ಲದೆ ನೋಡಿ ಪೂಜೆ ಬೇರೆ ಅಲ್ಲಿ, ಏನೋ ವಾಮಾಚಾರಕ್ಕೆ ಏನು ಕೂಡ ಅವರು ನಡೆಸಿರುವಂಥದ್ದು. ಎಸ್, ಬಸವನ ಬಾಗೇವಾಡಿ ತಾಲೂಕಿನ ಮನಗೋಳಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ರಾಜ್ಯದ ಇತಿಹಾಸದಲ್ಲಿ ಇಷ್ಟರ ಮಟ್ಟಿಗೆ ಬ್ಯಾಂಕ್ನಲ್ಲಿ ಅತಿ ದೊಡ್ಡ ದರೋಡೆ ಇದು. ಇಷ್ಟರ ಮಟ್ಟಿಗೆ ಕದ್ದಿರುವಂತದ್ದು ಅಂದ್ರೆ ಶಾಖೆಯಲ್ಲಿ ಇದ್ದಂತಹ ಐವತ್ತೆಂಟು ಕೆಜಿ ಒಂಬೈನೂರ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣವನ್ನ ದೋಚಿದ್ದಾರೆ.
ಐದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ನಗದು ಕೂಡ ಇತ್ತು, ಅದನ್ನು ಕೂಡ ಕದ್ಕೊಂಡು ಪರಾರಿ ಆಗಿದ್ದಾರೆ. ಒಟ್ಟು ಆರಿಂದ ಎಂಟು ಜನರಿದ್ರು ಈ ಒಂದು ಗ್ಯಾಂಗ್ ನಲ್ಲಿ ಅನ್ನುವಂತಹ ಮಾಹಿತಿಯನ್ನ ಕೂಡ ಈಗಾಗಲೇ ವಿಜಯಪುರ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರ್ಗಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಪಕ್ಕಾ ಪ್ಲಾನ್ ಇಲ್ಲದೆ ಇದ್ರೆ ಆಗೋದೇ ಇಲ್ಲ ಇದು. ಇಷ್ಟೊಂದೆಲ್ಲ ದೋಚ್ಕೊಂಡು ಹೋಗ್ತಾರೆ ಅಂತಂದ್ರೆ ಪಕ್ಕಾ ಪ್ಲಾನ್ ಮಾಡ್ಕೊಂಡೆ ಮೊದ್ಲೇ ಸ್ವಲ್ಪ ದಿನಗಳ ಹಿಂದೆನೆ ಓಡಾಡ್ಕೊಂಡು ಮಾಡ್ಕೊಂಡು ಎಲ್ಲೆಲ್ಲಿ ಏನೇನು ಎತ್ತೆತ್ತ ಎಲ್ಲಾನು ಕೂಡ ಮೊದ್ಲೇ ಪ್ಲಾನ್ ಮಾಡ್ಕೊಂಡು ಬಂದು ಎಗರಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.